dk shivakumar ಸಿಎಂ ಆಗಬೇಕು ಎನ್ನುವ ಆಸೆ ತಪ್ಪಲ್ಲ. ಸಿಎಂ ಡಿಸಿಎಂ ಕಾಂಗ್ರೆಸ್ ಪಕ್ಷದ ಶಿಸ್ತಿನ ಸಿಪಾಯಿಗಳು. ಹೈಕಮಾಂಡ್ ಏನು ಹೇಳುತ್ತೋ ಹಾಗೆ ನಡೀಲೇಬೇಕಾಗತ್ತೆ. ಹಿರಿಯ ಶಾಸಕ ಆರ್ ವಿ ದೇಶಪಾಂಡೆ ಅವರ ಹೇಳಿಕೆ ಇದು. ಹೈಕಮಾಂಡ್ ತೀರ್ಮಾನನೇ ಅಂತಿಮವಾಗಿರುತ್ತೆ ಅಂತ ಹೇಳಿ ಶಿವರಾಜ ತಂಗಡಗಿ ಒಂದು ಕಡೆ ಮಾತಾಡಿದ್ದಾರೆ.
ಯಾವುದು ಕ್ರೈಸಿಸ್ ಪಾರ್ಟಿಲಿಲ್ಲ. ಇವತ್ತು ಎಲ್ಲರೂ ಒಕ್ಕಟ್ಟಿದ್ದೀವಿ. We are all one. It may be Siddaramaiah, it may be dk shivakumar. They are disciplined soldiers of the party and both have contributed to the party. So ಇಬ್ರು ನಮ್ಮ ಸೀನಿಯರ್ ಲೀಡರ್ಸ್ ಅದಾರೆ. ಇಬ್ರು ಚೀಫ್ ಮಿನಿಸ್ಟರ್ ಆಗ್ಬೇಕಂತ ಆಕಾಂಕ್ಷೆ dk shivakumar ಮಾಡಿದ್ರೆ ಏನು ತಪ್ಪಿಲ್ಲ. ಆದರೆ ಅಲ್ಟಿಮೇಟ್ಲಿ ಹೈಕಮಾಂಡ್ ಏನ್ ಡಿಸೈಡ್ ಮಾಡ್ತದೆ ಅದಕ್ಕೆ ನಾವೆಲ್ಲರೂ ಒಪ್ಕೊಳ್ಬೇಕಾಗ್ತದೆ. ಹಾಗಾಗಿ ಹೈಕಮಾಂಡ್ ಏನ್ ಡಿಸೈಡ್ ಮಾಡ್ತದೆ ಅದ ಮೇಲೆ ಅದೇ.
Sir, the issue has been going.
ಶಾಸಕರಿಗೆ ಎಲ್ಲ ರೈಟ್ಸ್ ಇದೆ, ತಪ್ಪೇನಿದೆ? ನಮ್ಮ ಹೈಕಮಾಂಡ್ ಭೇಟಿ, ಖರ್ಗೆ ಸಾಹೇಬ್ ಭೇಟಿ ಆಗ್ಬಾರ್ದ ನಾವು?
ಖರ್ಗೆ ಸಾಹೇಬ್ರು ಇಲ್ಲೇ ಇದಾರಲ್ಲ ಸರ್.
ಮತ್ತೆ ಈಗ ನಾವು ಈಗ ಇಲ್ಲಿ ಬಂದ್ವಿ ಅಂದ್ರೆ ನಾ ಗುಂಪು ಈ ಗುಂಪು ಅನ್ನೋದ ಇಲ್ಲ.
ನೀವು ಸರ್ ಈಗ ಏನ್ ಹೇಳಿ ಬಂದ್ರಿ ಸರ್? ಯಾವ ಗುಂಪು ಅಂತ ಹೇಳಿ?
ಏನ್ ನಾವು ಹೋಗಿದ್ದು ಭೇಟಿ ಆದ್ವಿ, ಮಾತಾಡ್ಸಿದ್ವಿ, ಬಂದೆ. ಶಾಸಕರಿಗೆ ಎಲ್ಲ ರೈಟ್ಸ್ ಇದೆ.
ಕಾಂಗ್ರೆಸ್ನಲ್ಲಿ ಸಿಎಂ ಕುರ್ಚಿಗೆ ನೇರಾಂದೇರ ಫೈಟ್ ಶುರುವಾಗ್ಬಿಟ್ಟಿದೆ. ಇದುವರೆಗೂ ತೆರೆ ಮರೆಯಲ್ಲಿ ನಡೆದಿದ್ದಂಥ ಕುರ್ಚಿ ಫೈಟ್ ಈಗ ಎಲ್ಲ ಗೊಂದಲಗಳಿಗೆ ಮತ್ತೆ ಸಿಎಂ ಸ್ಪಷ್ಟನೆ ಕೊಡುವ ಮೂಲಕವಾಗಿ ನೇರವಾಗಿ ಈಗ ಕಣಕ್ಕೆ ಬಂದಂಗಾಯಿತು ಲೆಕ್ಕ. ಅವ್ರು ಏನು ಮಾತಾಡ್ತಾ ಇದ್ದಾರೆ, ಈ ಕಡೆ DCM dk shivakumar ಮಾತಾಡಿದ್ರು ಅದೇನೆ, ಸಿದ್ದರಾಮಯ್ಯನವರು ಮಾತಾಡಿದ್ರು ಅದೇ ವಿಚಾರನೆ. ಅಂದರೆ ಇಬ್ಬರು ಪಟ್ಟು ಹಿಡಿದು ಕೂತಿದ್ದಾರೆ. ಒಬ್ಬರು ಸಿಎಂ ಪಟ್ಟ ಬೇಕು ಅಂತ, ಇನ್ನೊಬ್ಬರು ನಾನು ಅದನ್ನು ಬಿಡೋಕ್ಕಾಗಲ್ಲ ಅಂತ ನೇರವಾಗಿ. ಮೊದಲಾದರೆ ಇಲ್ಲ ಹೈಕಮಾಂಡ್ ಹೇಳಿ ಹಾಗೆ ಹೀಗೆ ಅಂತ ಹೇಳ್ತಾ ಇದ್ರು. ಈಗ ಮುಂದಿನ ಬಜೆಟ್ ಮಂಡಿಸೋದು ನಾನೇ, 5 ವರ್ಷ ನಾನೇ ಸಿಎಮ್ಮು, ಮೊದಲು ಹೈಕಮಾಂಡ್ ಇಚ್ಛಿಸಿದಲ್ಲಿ ನಾನು ಮುಂದುವರಿತೀನಿ ಅಂತ ಹೇಳ್ತಾ ಇದ್ರು. ಈಗ ಒಂದು ಕಡೆ ಹೈಕಮಾಂಡ್ ಹೆಸರು ಹೇಳಿದ್ರೆ 3-4 ಕಡೆಗಳಲ್ಲಿ ಹೈಕಮಾಂಡ್ ಹೆಸರು ಬರ್ತಾ ಇಲ್ಲ, ನಾನೇ ಸಿಎಂ, ಬಜೆಟ್ ಮಂಡಿಸೋದು ನಾನೇ ಅಂತಿದ್ದಾರೆ. ಅಂದರೆ ಅವರವರ ಕುರ್ಚಿ ವಿಚಾರದಲ್ಲಿ ಅವರು ಅಷ್ಟರ ಮಟ್ಟಿಗೆ ಅವರದಕ್ಕೆ ಪಟ್ಟು ಬಿಡ್ತಾ ಇಲ್ಲ, ಉಡದ ಪಟ್ಟನ್ನು ಹಾಕೊಂಡು ಕೂತ್ಕೊಂಡಿದ್ದಾರೆ ಅವರು. 5 ವರ್ಷ ನಾನೇ ಸಿಎಂ ಅಂತೇಳಿ ಸಿದ್ದರಾಮಯ್ಯನವರು ಮಾತಾಡ್ತಾ ಇದ್ದಾರೆ. ಮುಂದಿನ ಬಜೆಟ್ ನಾನೇ ಮಂಡಿಸೋದು, ಹೈಕಮಾಂಡ್ ತೀರ್ಮಾನಕ್ಕೆ ಎಲ್ಲರೂ ಬದ್ಧಪ್ಪ, ನಾನು ಪಾಲಿಸಬೇಕು, ಡಿ ಕೆ ಶಿನೂ ಪಾಲಿಸಬೇಕು ಅಂತ ಹೇಳಿ ಮೈಸೂರಲ್ಲಿ cm siddaramaiah ಸ್ಪಷ್ಟನೆ ಕೊಟ್ಟಿದ್ದಾರೆ. ಇನ್ನು ಸಿಎಂ ಹೇಳಿಕೆಗೆ ಆಲ್ the best ಸಿದ್ದರಾಮಯ್ಯನವರೇ ಅಂತೇಳಿ dk shivakumar ಒಂದು ಕಡೆ ಮಾತಾಡ್ತಾರೆ. I wish him all the best ಅಂತ ಹೇಳಿ ಡಿಸಿಎಂ dk shivakumar ಮಾತಾಡಿದ್ದಾರೆ.
ಅಂತಿಮವಾಗಿ ಹೈಕಮಾಂಡು ಏನು ತೀರ್ಮಾನ ಮಾಡ್ತದೆ ಅದನ್ನು ನಾನು ಕೇಳಬೇಕು, dk shivakumar ಕೇಳಬೇಕು, ಎಲ್ಲರೂ ಕೇಳಬೇಕು. ಹೌದು, ನಾನೇ ಮುಂದುವರಿತೀನಿ, ಬಜೆಟ್ನು ನಾನೇ ಮಂಡಿಸ್ತೀನಿ. ಅವ್ರು ಏನು ಹೇಳ್ತಾರೆ ಅದರ ಪ್ರಕಾರ ನಡ್ಕೊಳ್ಳೋದು.
Honorable Chief Minister is there. He said that he will come to complete 5 years. I wish him all the best. ನೋಡಪ್ಪ, ನಮ್ಮ ಚೀಫ್ ಮಿನಿಸ್ಟ್ರು ಯಾವಾಗಲೂ ಕೂಡ ಅವ್ರದ್ದು ವಿಚಾರಧಾರೆನ ಹೇಳಿದ್ದಾರೆ.
ನಾನು ಅದ್ರ ಬಗ್ಗೆ ನಾನೇನು ಮಾತಾಡೋಕೆ ಹೋಗೋದಿಲ್ಲ. ಅವರು ಹೇಳಿದ್ದಾರೆ, ನಾನುಂಟು, ಹೈಕಮಾಂಡ್ ಉಂಟು, ಹೈಕಮಾಂಡ್ ಏನು ಹೇಳ್ತಾರೋ ಕೇಳ್ತೀವಿ ಅಂತ ನಾನು ಮಾಡಿದ್ದೀನಿ.